ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪುನಃ ಆತ್ಮ ಜಾಗೃತಿಯಾದರೆ ಆ ಆತ್ಮದಲ್ಲಿ ಯಾವ ಯಾವ ರೀತಿಯಾದಂತಹ ರೆಮಿಡೀಸ್, ಔಷಧಿಗಳು ಪ್ರಾಪ್ತಿಯಾಗಿರುತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಿಗ್ತಾ ಪ್ರೀಮಿಯರ್ ಕೂಡ ಈಗ ಬರ್ತಾ ಇದೆ. ಟೈಮಿಂಗ್ಸ್ ನೋಡಿಕೊಂಡು ವಿಡಿಯೋಸ್ ವಾಚ್ ಕೂಡ ಮಾಡ್ಬೋದು ನೀವು. ಹಾಗೆ ಆಲ್ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಅದರಿಂದ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ಕೂಡ ನಿಮ್ಗೆ ಲಭ್ಯ ಆಗುತ್ತೆ. ಧ್ಯಾನ ವಿಭಾಗದಲ್ಲೂ ಕೂಡ ಸಂಜೆ ಸಮಯ 7 ಗಂಟೆ ನಂತರ ಟೈಮಿಂಗ್ಸು ಫಿಕ್ಸ್ ಇಲ್ಲ. 7 ಗಂಟೆ ನಂತರ ಯಾವಾಗ ಬೇಕಾದರೂ 10 ಗಂಟೆ ಒಳಪಟ್ಟು 10 ಗಂಟೆವರೆಗೆ ಅಥವಾ 10 ಗಂಟೆ ನಂತರ ಕೂಡ ಏನಾದರೂ ಒಂದಿನ ಇದ್ರೂ ಇರ್ಬೋದು, ಇಲ್ಲ 10 ಗಂಟೆ ಒಳಪಟ್ಟು ಧ್ಯಾನಾಭ್ಯಾಸಕ್ಕೆ ಅವಕಾಶ ಇರುತ್ತೆ. ಆಸಕ್ತರು ಭಾಗವಹಿಸ್ಬೋದು. ಈ ವಿಡಿಯೋದ ವಿಷಯಕ್ಕೆ ಬರೋಣ. ಇಲ್ಲಿ ಆತ್ಮಜಾಗೃತಿ ಅಂದರೆ ಏನು? ಮನುಷ್ಯ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಆತ್ಮದ ಸ್ಥಿತಿಗತಿಯ ಒಂದು ಅಳತೆ ಭಿನ್ನ ಭಿನ್ನವಾಗಿ ಆಗಿರುತ್ತೆ. ಆದರೆ ಆತ್ಮ ಹುಟ್ಟಿದಾಗ ಅದರಲ್ಲಿ ಸಮಾನ ಶಕ್ತಿ ಇರುತ್ತೆ. ಈ ಸಂದರ್ಭದಲ್ಲಿ ಯಾವುದೋ ಒಂದು ವಿದ್ಯೆಯನ್ನ ಕಲಿಯಲು, ಯಾವುದೋ ಒಂದು ಶಕ್ತಿಯನ್ನ ತಿಳಿಯಲು, ಯಾವುದೋ ಒಂದು ಆಚರಣೆಯನ್ನ ಕಲಿಯಲು ಅಥವಾ ಅಭ್ಯಾಸವನ್ನ ಮಾಡಲು ಒಂದೊಂದು ಸಮಯ ಸಿದ್ಧಿ ಶಕ್ತಿಯ ದುರುಪಯೋಗ ಆದಂತಹ ಪಕ್ಷದಲ್ಲಿ ಆ ಸಿದ್ಧಿ ಶಕ್ತಿಯ ದುರುಪಯೋಗ ಆಗಿರ್ತಕ್ಕಂತಹ ಅವಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕರ್ಮಫಲಗಳನ್ನ ಕಳೆಯಲು ಕೂಡ ಜೀವವನ್ನ ಬಂಧಿಸಲಾಗುತ್ತೆ. ಅಥವಾ ಆ ಸಿದ್ಧಿ ಶಕ್ತಿ ಪಡಿತಕ್ಕಂಥ ಕಾರಣಕ್ಕೋಸ್ಕರ, ಅನ್ಯ ಕಾರಣಗಳಿಗೋಸ್ಕರ ಆ ಜೀವಾತ್ಮದಲ್ಲಿ ಮೊದಲೇ ಇರ್ತಕ್ಕಂಥ ಜ್ಞಾನ ಆಗಿರ್ಬೋದು, ಊರ್ಜೆ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಆ ಒಂದು ವಿದ್ಯಾಭ್ಯಾಸಗಳೇ ಆಗಿರ್ಬೋದು, ಆತ್ಮದ ಪರಿಣಿತಿ ಆಗಿರ್ಬೋದು, ಅನ್ಯ ಅಂಶಗಳೇ ಆಗಿರ್ಬೋದು, ಅದಕ್ಕೆ ಲಭ್ಯ ಆಗಿರ್ತಾವೆ. ಆ ಕಾರಣದಿಂದ ಜೀವ ಕಷ್ಟಗಳನ್ನು ಅನುಭವಿಸೋದಿಲ್ಲ, ಸಮಸ್ಯೆಗಳನ್ನ ಅನುಭವಿಸೋದಿಲ್ಲ, ಕರ್ಮಫಲಗಳನ್ನ ಅನುಭವಿಸೋದ್ರ ಬದಲಿಗೆ ತಪ್ಪಿಸ್ಕೊಬಿಡುತ್ತೆ. ಆ ಕಾರಣಕ್ಕೆ ಏನ್ ಮಾಡ್ತಾರೆ ಭಗವಂತ, ಪೂರ್ವದ ಎಲ್ಲಾ ರೀತಿಯಾದಂಥ ಸಕಾರಾತ್ಮಕತೆಯನ್ನ ತಟಸ್ಥಗೊಳಿಸ್ತಾರೆ, ನಿಲ್ಲಿಸ್ತಾರೆ. ಅದಕ್ಕೆ ತಾಂತ್ರಿಕರ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭ ಮೊದಲೇ ಮಾಡ್ಕೊಳ್ಳೋ ಕೆಲಸ ಅಂದ್ರೆ ಅವ್ರನ್ನ ವಶಕ್ಕೆ ತಗೊಳ್ಳೋದು, ವಶೀಕರಣ. ಮೊದಲೇ ಏನ್ ಮಾಡ್ತಾರೆ, ಅವ್ರ ಜಾಗೃತಿ ಇದ್ರೆ ಅವ್ರಿಗೆ ಜ್ಞಾನ ಗೊತ್ತಿರುತ್ತಲ್ಲ, ತಪ್ಪಿಸ್ಕೊಬಿಡ್ತಾರೆ. ನೀನಂದ್ರೆ ಏಯ್ ಅಂತಾರೆ, ನನ್ಗೇನೆ ತೊಂದರೆ ಕೊಡ್ತೀಯಾ ಅಂತ ಅಲ್ವಾ? ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಕರ್ಮಫಲ ನಡಿಬೇಕಲ್ವಾ. ಮೊದಲನೇದಾಗಿ ತಾಂತ್ರಿಕ ಏನ್ ಮಾಡ್ತಾನೆ, ವಶ ಮಾಡ್ಕೊಬಿಡ್ತಾನೆ ಮನುಷ್ಯರನ್ನ. ವಶ ಮಾಡ್ಕೊಂಡು ತನಗಿಷ್ಟ ಬಂದಂಗೆ ಗಿರ್ಗಿಟ್ಲೆ ರೀತಿ ಆಟ ಆಡ್ಸಕ್ಕಾಗತ್ತಂತ. ಹಾಗೆ ಇಲ್ಲಿ ಕೂಡ ಏನು ವಿಧಾನ ನಡೆಯುತ್ತೆ, ವಿದ್ಯೆಯನ್ನು ಕೂಡ ಮರೆಸಲಾಗುತ್ತೆ, ಸಿದ್ಧಿ ಶಕ್ತಿಯನ್ನು ಕೂಡ ತಟಸ್ಥಗೊಳಿಸಲಾಗುತ್ತೆ. ಕರ್ಮಫಲದ ಅನುಸಾರವಾಗಿ ನಡಿಬೇಕಂದ್ರೆ ಜೀವಕ್ಕೆ ಯಾವುದು ಕೂಡ ನೆನಪಿರೋದಿಲ್ಲ. ಸಮಯ ಬಂದಾಗ ಬೇಕಾದ್ರೆ ನೀವು ನೋಡ್ಕೊಳ್ಳಿ, ಯಾರು ಬೇಕಾದ್ರೂ ಈಜು ಕಲ್ತಿರೋದಿಲ್ಲ. ಒನ್ ಟೈಮ್ ಯಾರು ಬಿದೋದ್ರು ಅಂತಂದ್ರೆ ಈಜ್ಕೊಂಡು ಹೋಗಿ ಕರ್ಕೊಂಡ್ಬಂದ್ಬಿಡ್ತಾರೆ. ಅಯ್ಯೋ, ನಾನು ಜೀವನ ಪರ್ಯಂತ ಎಲ್ಲೂ ಈಜೆ ಕಲ್ತಿರಲ್ಲ, ಅದು ಹೆಂಗ್ ಹೋಗಿ ಈಜು ಹೊಡ್ಕೊಂಡು ಹೋಗ್ಬಿಟ್ಟೆ, ಅದು ಹೆಂಗ್ ಬಂತು ಇದ್ಗಿದ್ದಾಗೆ ಅಂತಾರೆ. ಇನ್ ಕೆಲವು ಸಮಯ ಎಂತಾರು ಒಂದು ಕ್ರಿಟಿಕಲ್ ಪೊಸಿಷನ್ಸ್ ಪರಿಸ್ಥಿತಿಗಳಿರ್ತಾವೆ. ಆ ಸಂದರ್ಭದಲ್ಲಿ ಕೂಡ ಹೇಗೇಗಾದ್ರೂ ಜನನ ಪ್ರೊಟೆಕ್ಟ್ ಮಾಡ್ಬಿಡ್ತಾರೆ, ಏನೇನಾದ್ರೂ ಐಡಿಯಾಸ್ ಹುಡುಕ್ಬಿಡ್ತಾರೆ, ಹೇಗೇಗಾದ್ರೂ ರಕ್ಷಣೆ ಮಾಡ್ಬಿಡ್ತಾರೆ. ಇದೆಲ್ಲ ಪೂರ್ವಜನ್ಮದ ಇದ್ದಿದ್ದ ಅದನ್ನ ಭಗವಂತ ಆಗ ಸ್ಥಗಿತಗೊಳಿಸಿರ್ತಾರೆ ಅಷ್ಟೇ.
ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಪುನಃ ಜಾಗೃತಿ ಆದರೆ ಜೀವ ಪೂರ್ವ ಜನ್ಮದಲ್ಲಿ ಏನು ತಪ್ಪು ಮಾಡಿತ್ತೋ ಆ ತಪ್ಪು ಮಾಡ್ಲಿಕ್ಕೆ ಹೋಗೋದಿಲ್ಲ. ಮತ್ತು ಯಾವ್ಯಾವ ರೀತಿಯಾದಂಥ ರೆಮಿಡೀಸ್ಗಳು, ಔಷಧಿಗಳು ಲಭ್ಯ ಆಗ್ತಾವೆ ಜೀವಕ್ಕೆ? ಒಂದು, ಆ ಜೀವ ಅನಾರೋಗ್ಯ ಪಡ್ಕೊಳ್ಳೋದಿಲ್ಲ. ಜೀವ ಜಾಗೃತಿ ಆದ್ರೆ ಮೊದಲ ಅದು ಜ್ಞಾನ ಪ್ರಾಪ್ತಿಗೊಳಿಸ್ಕೊಂಡಿದ್ರೆ, ಆಚರಣೆಯನ್ನು ಮಾಡಿ ಬಂದಿದ್ರೆ, ಆ ಸಿದ್ಧಿ ಶಕ್ತಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಅದರಲ್ಲಿದ್ದರೆ, ಜ್ಞಾನ ಎಂಬತಕ್ಕಂಥದ್ದಿದ್ರೆ, ಪೂಜೆ ಕೈಕರ್ಯಗಳ ಫಲ ಇದ್ರೆ, ದೈವಿಕ ಬಲ ಇದ್ರೆ, ಗುರುವಿನ ಬಲ ಇದ್ರೆ, ಸಕಾರಾತ್ಮಕ ಶಕ್ತಿಗಳ ಊರ್ಜೆ ಆ ಜೀವಕ್ಕೆ ಲಭ್ಯ ಆಗಿದ್ರೆ, ಅದೇ ಜಾಗೃತಿಯನ್ನು ಮಾಡ್ಕೊಂಡಿದ್ರೆ, ಧ್ಯಾನ ಇತ್ಯಾದಿ ಕುಂಡಲಿ ಶಕ್ತಿ ಧ್ಯಾನ ಇತ್ಯಾದಿಗಳನ್ನು ಮಾಡಿದ್ರೆ, ಮಂತ್ರ ಜಪ ತಪಗಳನ್ನು ಮಾಡಿದ್ರೆ, ಮಾಯಾವಿದ್ಯೆ ಇತ್ಯಾದಿ ಕಾರ್ಯಗಳನ್ನು ಕಲ್ತಿದ್ರೆ, ಅಥವಾ ಇತ್ಯಾದಿ ಸಿದ್ಧಿ ಶಕ್ತಿಗಳನ್ನು ಕಲ್ತಿದ್ರೆ, ಭಗವಂತನ ಉಪಾಸನೆಯನ್ನ ಮಾಡಿದ್ರೆ, ಈ ರೀತಿಯಾಗಿ ಯಾವುದೋ ಒಂದು ಅಧ್ಯಯನವನ್ನು ಮಾಡಿರ್ಬೋದು, ಪರಿಶೀಲನೆಯನ್ನು ಮಾಡ್ಬೋದು, ಕೃಷಿ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಯಾವುದೋ ಒಂದು ವಿಭಾಗದಲ್ಲಿ ಪರಿಣಿತಿಯನ್ನು ಪಡೆದು ಬಂದಿರುತ್ತೋ ಅದರದ ಜ್ಞಾನ ಎಲ್ಲ ಇರುತ್ತೆ. ಹಂಗೆ ಇಲ್ದಿರ್ತಕ್ಕಂಥ ಕೋಟಿ ಕೋಟಿ ಜನ ಏನಿದ್ದೀವಿ ಆ ಥರದಲ್ಲಿ ಯಾರೂ ಇಲ್ಲ. ಎಲ್ಲ ಕೂಡ ಎಲ್ಲ ವಿಭಾಗಗಳಲ್ಲಿ ಸಾಕಷ್ಟು ಕಾರ್ಯಗಳನ್ನು ಮಾಡೇ ಬಂದಿರ್ತಾರೆ. ಎಷ್ಟೇ ಜನ್ಮ ಆಗಿರ್ಬೋದು ಅದಕ್ಕೆ ಮಾಡೇ ಬಂದಿರ್ತಾರೆ, ಮಾಡದೆ ಏನು ಯಾರೇ ಇರೋದಿಲ್ಲ. ಆದರೆ ಈ ಜನ್ಮದಲ್ಲಿ ಅದೆಲ್ಲ ನಿಮ್ಗೆ ಕೆಲಸ ಮಾಡ್ಬಿಡುತ್ತಲ್ಲ, ನಿಮ್ಗೆ ಅನುಕೂಲ ಕೊಟ್ಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಯಾವ ಕಾರ್ಯವನ್ನ ಮಾಡಲು ಎಷ್ಟು ಬುದ್ಧಿ ಜಾಗೃತಿ ಇರಬೇಕು, ಏನು ಫಲಾನ ಅನುಭವಿಸ್ಬೇಕು, ಅದಕ್ಕೆಷ್ಟು ಅವಕಾಶಗಳಿರಬೇಕು, ಅಷ್ಟೇ ನಿಮಗೆ ಪ್ರತಿಶತ ಲಭ್ಯ ಆಗೋದು. ಈಗ ನೀವು ಉದಾಹರಣೆಗೆ ನಿಮ್ಮ ಮನೇಲಿ ಒಂದು ಲ್ಯಾಪ್ಟಾಪ್ ಇದೆ ಅಥವಾ ಏನು ಬೇಡ, ಫೋನ್ ಇದ್ದೇ ಇರುತ್ತೆ ಎಲ್ಲರಿಗೂ, ಫೋನ್ ಇದೆ. ನೀವು ಎಷ್ಟು ಪ್ರತಿಶತ ಬೇಕು ಅಂತ ಬ್ಯಾಟ್ರಿ ಚಾರ್ಜ್ ಮಾಡ್ತೀರಾ ಅಷ್ಟೇ ಪ್ರತಿಶತ ಬ್ಯಾಟ್ರಿ ಚಾರ್ಜ್ ಆಗೋದು, ಅದೇನು ಸ್ವಯಂ ಚಾರ್ಜ್ ಆಗೋದಿಲ್ಲ. ನೀವು 80%ಕ್ಕೆ ತೆಗೆದ್ರಿ ಅಂದ್ಕೊಳ್ಳಿ, 20% ಚಾರ್ಜ್ ಆಗುತ್ತೆ, ಅದು ಸ್ವಯಂ ಇಲ್ಲ. ನಿಮ್ಮಿಷ್ಟದಂತೆ ನೀವು ಚಾರ್ಜ್ ಮಾಡ್ಕೋತೀರ, ಬಿಟ್ಟರೆ ಪೂರ್ತಿ ಆಗುತ್ತೆ. ಅಂದರೆ ನೀವು ಬಿಡಬೇಕು, ಬಿಟ್ಟರೆ ಪೂರ್ತಿ ಆಗುತ್ತೆ. ಇಲ್ಲದಿದ್ದರೆ ಅದನ್ನು ನನಗೆ ಎಲ್ಲೋ ಔಟ್ಸೈಡ್ ಹೋಗಿದ್ದೀನಿ ಅಂದ್ಕೊಳ್ಳಿ, ಚಾರ್ಜರ್ ಇಲ್ಲ ಆ ಟೈಮಲ್ಲಿ, ಆ ಸಂದರ್ಭದಲ್ಲಿ ಓ ನನಗೆ ಚಾರ್ಜ್ ಇರಬೇಕು ನನ್ನ ಫೋನಿಗೆ ಅಂತ ನೀವೇನು ಮಾಡ್ತೀರಾ, ಬಳಸೋದನ್ನು ಕೂಡ ನಿಲ್ಲಿಸ್ತೀರಿ. ಒಂದು 30-40% ಬಂದಿತ್ತು, ಇನ್ನು ಒಂದು 40% ಈ ತಂದಾಗೆ ಇದಿರಲಿ ಅಂತ ಉಳಿಸ್ಕೋತೀರ. ಅಂದರೆ ನೀವು ನಿಗದಿಪಡಿಸುತ್ತೀರಿ ನಿಮ್ಮ ಫೋನಿನ ಚಾರ್ಜನ್ನೇ. ಚಾರ್ಜ್ ಹಾಕೊಳ್ಳೋದನ್ನು ಕೂಡ ನಿಗದಿ ಮಾಡ್ಕೋತೀರಿ. ಟೈಮ್ ಇದ್ದರೆ 100%, ಟೈಮ್ ಇಲ್ಲ ಅಂದರೆ 20, 30, 40, 50 ಎಷ್ಟು ಪ್ರತಿಶತನಾದರೂ ಆಗ್ಬೋದು. ಆದರೆ ನೀವು ಅವಕಾಶ ಕೊಡಬೇಕಾದ ಪೂರ್ಣ ಚಾರ್ಜ್ ಆಗೋದಕ್ಕೆ. ಹಾಗೆ ಭಗವಂತನೂ ಕೂಡ ಅಷ್ಟೇ, ಏನು ನಿಮ್ಮ ಫೋನ್ ಚಾರ್ಜ್ಗಳನ್ನು ನೀವು ಮೇಂಟೈನ್ ಮಾಡ್ತೀರಾ ಅದೇ ರೀತಿಯಾಗಿ ಭಗವಂತನೂ ಕೂಡ ಅಷ್ಟೇ ನಿಮ್ಮ ಜ್ಞಾನದ ಚಾರ್ಜನ್ನು ಮೇಂಟೈನ್ ಮಾಡ್ತಾರೆ. ನೀವೇನೇನು ಅನುಭವಿಸ್ಬೇಕು, ಏನೇನು ಕಾರ್ಯ ಮಾಡಬೇಕು, ಅದಕ್ಕೆ ತಕ್ಕನಾಗಿ ನಿಲ್ಲಿಸ್ಬಿಡ್ತಾರೆ. ಇಷ್ಟಿಷ್ಟಕ್ಕೆ, ಇಷ್ಟಿಷ್ಟೇ ಡಿಗ್ರಿಗೆ ನಿಲ್ಲಿಸ್ಬಿಡ್ತಾರೆ. ಶಾಸ್ತ್ರದಲ್ಲಿ ಕೇಳಿ ನೋಡಿ, ಯಾವ ಡಿಗ್ರಿಲಿದೆ ಗ್ರಹ, ಯಾವ ಕೋನ ಇದೆ, ಅದೆಲ್ಲ ನೀವು ನೋಡ್ತೀರಲ್ವಾ. ಹಾಗೆ ಇದೆಲ್ಲ ಜ್ಞಾನ, ನಿಮ್ಮ ಜ್ಞಾನ, ನಿಮ್ಮ ಶಕ್ತಿ, ನಿಮ್ಮ ಊರ್ಜೆ ಎಲ್ಲವನ್ನ ಈ ಕೋನಕ್ಕೆ ಇದಕ್ಕೆ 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 ನಿಯಂತ್ರಿಸಿಟ್ಟಿರ್ತಾರೆ. ಅದಕ್ಕೆ ಯಾರು ಏನೂ ಮಾಡೋಕ್ಕಾಗೋದಿಲ್ಲ. ಭಗವಂತನ ಇಚ್ಛೆ ಇಲ್ಲದೆ ಹುಲ್ಕಡ್ಡಿ ಆಡೋದಿಲ್ಲ ಅನ್ನೋದು ಇದೇ ಕಾರಣಕ್ಕೆ. ಅಷ್ಟು ಜ್ಞಾನ ಪಡ್ಕೊಂಡು ಬಂದಿದ್ರು, ಅಷ್ಟು ಶಕ್ತಿ ಪಡ್ಕೊಂಡು ಬಂದಿದ್ರು. ಹಿಂದಿನ ಜನ್ಮದಲ್ಲಿ ಏನಾದ್ರು ವಿದ್ವಾಂಸ ಆಗಿದ್ರು, ಪರಿಣಿತಿಯನ್ನು ಪಡೆದಿದ್ರು, ಒಳ್ಳೆ ಸಕಾರಾತ್ಮಕ ಜ್ಞಾನ ಇದ್ರು, ಶಕ್ತಿ ಇದ್ರು. ಈ ಜನ್ಮದಲ್ಲಿ ಅದೆಲ್ಲ ಕೂಡ ತಟಸ್ಥ.
ಹಾಗೆ ಸುಮ್ಮನೆ ಇರಿಸ್ಬಿಡ್ತಾರೆ. ಯಾಕೆ ನೀವು ಬೇರೆದು ಅನುಭವಿಸ್ಬೇಕಾಗಿರುತ್ತೆ. ಅದು ಒಂದು ವೇಳೆ ಜಾಗೃತಿ ಆಯಿತು ಅಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾದಂಥ ರೆಮಿಡಿಗಳು ಲಭ್ಯ ಆಗ್ತಾವೆ? ಹಾಗಾದರೆ ಮನುಷ್ಯನಿಗೆ, ಮನುಷ್ಯ ಆ ಅಗಣಿತ ಜ್ಞಾನ ಭಂಡಾರವನ್ನು ಹೊಂದಿರುವ ಶಕ್ತಿಯ ಭಂಡಾರ ಹೊಂದಿರತಕ್ಕಂಥ ಕಾರಣದಿಂದ ಏನಾಗುತ್ತೆ, ಉಳಿದಿರ್ತಕ್ಕಂತಹ ಮನುಷ್ಯನ ಆಯಸ್ಸಿನ ಉಳಿದಿರ್ತಕ್ಕಂತಹ ಸಮಯ ಏನೈತೆ ಆತ್ಮಜಾಗೃತಿ ಆದರೆ ಔಷಧಿ ರೂಪದಲ್ಲಿ ದೇಹಕ್ಕೆ ಹಾನಿಪಡಿಸ್ಕೊಳ್ತಾರೆ. ಎಂಥ ರೋಗ ರುಜಿನಗಳಿದ್ರೂ ಗುಣಪಡಿಸ್ಕೊಬಿಡ್ತಾನೆ ಮನುಷ್ಯ. ಎಂಥ ಸಮಸ್ಯೆಗಳಾಗಿದ್ರೂ ಕೂಡ ಅಷ್ಟೇ, ಆ ಮನುಷ್ಯನ ನಿಯಂತ್ರಣದಲ್ಲಿದ್ದಂಥ ಪಕ್ಷದಲ್ಲಿ ಅಂತ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಬಿಡುತ್ತೆ. ಯಾವುದೇ ರೀತಿಯಾದಂಥ ಜವಾಬ್ದಾರಿಗಳಿದ್ದಂಥ ಪಕ್ಷದಲ್ಲೂ ಕೂಡ ಆ ಜವಾಬ್ದಾರಿಗಳನ್ನ ನಿರ್ವಹಿಸ್ತದೆ. ಏನಾದರೂ ಕಂಡುಹಿಡಿಬೇಕು ಎಂಬತಕ್ಕಂಥದ್ದು ಏನಾದರೂ ಇದ್ದಂಥ ಪಕ್ಷದಲ್ಲೂ ಕೂಡ ಕಂಡುಹಿಡಿದು ಬಿಡ್ತಾರೆ ಸಮಾಜದ ಕಲ್ಯಾಣಕ್ಕೆ, ಜನರ ಕಲ್ಯಾಣಕ್ಕೆ, ಒಳಿತುಗೋಸ್ಕರ. ಆ ಜೀವ ಆಧ್ಯಾತ್ಮಿಕದಲ್ಲಿ ಅಷ್ಟರ ಮಟ್ಟಿಗೆ ಒಂದು ಸಾಧನೆಯನ್ನು ಮಾಡಬೇಕು, ಅಥವಾ ಈ ಜೀವನ ಮಟ್ಟದಲ್ಲಿ ಮನುಷ್ಯ ಜೀವನ ಹೇಗಿರಬೇಕು, ಆಚರಣೆ ಮಾಡಬೇಕು ಅಂತ ಇದೆಲ್ಲ ಔಷಧಿಗಳೇ. ಇದೆಲ್ಲ ಔಷಧಿಗಳೇ ಗೊತ್ತಾಗ್ಬಿಡುತ್ತೆ. ದೀರ್ಘವಾಗಿ ಬದುಕಬೇಕು ಅನ್ನಂದ್ರೆ ಹೇಗಾಗಬೇಕು, ದೇಹ ಹೇಗಿಟ್ಕೋಬೇಕು, ಬುದ್ಧಿ ಹೇಗಿಟ್ಕೋಬೇಕು, ಆಚರಣೆ ಹೇಗಿಟ್ಕೋಬೇಕು, ಪ್ರಕೃತಿ ಹೇಗೆ ಸಹಾಯ ಮಾಡುತ್ತೆ, ಆಧ್ಯಾತ್ಮಿಕತೆ ಹೇಗೆ ಸಹಾಯ ಮಾಡುತ್ತೆ, ಈ ದೇಹದ ತತ್ವಗಳು ಹೇಗೆ ಸಹಾಯ ಮಾಡ್ತಾವೆ, ಎಲ್ಲ ತಿಳ್ಕೊಬಿಡುತ್ತೆ, ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಒಂದು ರೀತಿಯಾಗಿ ರಸಾಯನಶಾಸ್ತ್ರದ ಬಗ್ಗೆ ತಿಳಿದಿರುತ್ತೆ, ಔಷಧಿ ಇತ್ಯಾದಿ. ಒಂದು ಎಲೆಯನ್ನು ಜಗಿಯುವುದರಿಂದನೂ ಕೂಡ ದೇಹ ಸ್ವಸ್ಥ, ಹೌದಲ್ವೇನು? ಹೌದಲ್ವಾ? ಒಂದು ಎಲೆ ತಿನ್ನೋದ್ರಿಂದನೂ ದೇಹ ಸ್ವಸ್ಥ ಆಗುತ್ತೆ, ಒಪ್ಕೋತೀರ ಇಲ್ವಾ? ಉದಾಹರಣೆ ಕೊಡ್ತಾರೆ. ಈಗೊಂದು ಪಿನ್ ಇದೆ, ಅದನ್ನು ನಾನು ಗ್ಯಾಸ್ ಕತ್ಸಿದ್ದೀನಿ, ಬೆಂಕಿ ಮೇಣದ ಬತ್ತಿ ಕತ್ಸಿದ್ದೀನಿ, ಉದಾಹರಣೆ ಗ್ಯಾಸ್ ಬೇಡ, ಆ ಮೇಣದ ಬತ್ತಿ ತುದಿ, ಮೇಣದ ಬತ್ತಿ ಬೆಂಕಿಗೆ ಇಡ್ತೀನಿ, ಬೆಳಕಿಗೆ ಇಡ್ತೀನಿ ಪಿನ್ನಿನ ತುದಿನ, ಅದು ಬಿಸಿಯಾಗಿ ಕಾಯ್ದು ಬಿಡುತ್ತೆ ಸಖತ್ತಾಗಿ. ಅದನ್ನು ನಾನೇನು ಮಾಡ್ತೀನಿ, ನಿಮ್ದು ಯಾವುದಾದ್ರೂ ಒಂದು ಚರ್ಮಕ್ಕೆ ಈಗ ಬಿಸಿ ಚುಚ್ಚುತ್ತಾನೆ, ಇಲ್ಲ ಹಿಂಗೆ ಇಡ್ತೇನೆ. ಆಗ ಇಷ್ಟೇ ಇಷ್ಟು ಪಿನ್ನಿನ ತುದಿ ಅದು ಬಿಸಿಯಾಗ್ಬಿಟ್ಟಿದೆ ಸರಿಯಾಗಿ. ನಿಮ್ಮನ್ನು ಅಯ್ಯಪ್ಪ ಅನಿಸುತ್ತೋ ಇಲ್ವೋ, ಕಿರ್ಚ್ಕೋತೀರೋ ಇಲ್ವೋ ನೀವು? ಎಂಥ ಶರೀರದಲ್ಲಿ ಶಕ್ತಿ ಇದ್ದವ್ರು ಒಂದು ಸಣ್ಣ ಪಿನ್ನು ಇಡೀ ಪೂರ್ಣ ದೇಹವನ್ನು ಕೂಡ ಅಲಗಾಡಿಸ್ಬಿಡುತ್ತೆ, ಹೀಗೆ ಹಾವಾಡ್ದಂಗೆ ಆಡ್ಬಿಡ್ತಾರೆ. ಇಲ್ಲ ಸಿಟ್ಟು ಬಂದರೆ ಎದುರಿಗಿದ್ದವ್ರಿಗೆ ಬಿಟ್ಟೇ ಬಿಡ್ತಾರೆ ನಾಲ್ಕು, ಹೌದಲ್ವ? ಒಂದು ಸಣ್ಣ ಪಿನ್ನು, ಆ ಶಾಖದಿಂದ ಕೂಡಿರ್ತಕ್ಕಂಥ ಪಿನ್ನು ಚುಚ್ಚಿದಾಗ ಅಥವಾ ಸುಟ್ಟಾಗ ಮನುಷ್ಯನ ಇಡೀ ದೇಹದ ವಿಚಾರಧಾರೆನೇ ಬದಲಾಯಿಸ್ಬಿಡುತ್ತೆ, ಕಾರ್ಯಕಲಾಪಗಳನ್ನೇ. ಹಾಗೆ ಒಂದು ಎಲೆ ಕೂಡ ರಸಾಯನಶಾಸ್ತ್ರ, ಒಂದು ಎಲೆ ಕೂಡ ಆ ದೇಹವನ್ನು ರಕ್ಷಿಸ್ಬಿಡುತ್ತೆ, ಆ ದೇಹಕ್ಕೆ ಆರೋಗ್ಯವನ್ನು ಕೊಡುತ್ತೆ, ಸಂಪನ್ನತೆಯನ್ನು ಕೊಡುತ್ತೆ. ಹೀಗೆ ಆ ಒಂದು ದಿವ್ಯ ಔಷಧಿಗಳ ಜ್ಞಾನ, ಆಯಸ್ಸು ರಕ್ಷಣೆಯ ಜ್ಞಾನ, ಸಕಾರಾತ್ಮಕತೆಯ ಜ್ಞಾನ ಯಾವುದಕ್ಕೆ ಸಂಬಂಧಪಟ್ಟಂತೆ? ಸದಾಕಾಲ ಸಂತೋಷದಿಂದಿರಲು ಆ ಸಕಾರಾತ್ಮಕತೆಯ ಜ್ಞಾನ ಲಭ್ಯವಾಗುತ್ತೆ.
ಇವೆಲ್ಲ ಕೂಡ ಏನು? ದಿವ್ಯ ಔಷಧಿಗಳು. ಮಿದುಳಿನ ಶಕ್ತಿಯನ್ನು ಉಳಿಸ್ಕೊಳ್ಳೋದು, ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದು, ದೇಹದಲ್ಲಿನ ಆಂತರಿಕ ಈ ಶಕ್ತಿ ಊರ್ಜೆ ಕಾರ್ಯಗಳೇನು ಮಾಡ್ತಾವೆ ಅದನ್ನು ಯಥಾ ಪ್ರಕಾರವಾಗಿ ಉಳಿಸ್ಕೊಳ್ಳೋದು ಸಕಾರಾತ್ಮಕವಾಗಿ. ದೈವ ಶಕ್ತಿಗಳು ಹೇಗೆ ಸದಾ ಯೌವನ ಭರಿತ, ಅವ್ರು ಮುಪ್ಪಾಗೋದಿಲ್ಲ, ಮಕ್ಕಳಂತೇನಿರೋದಿಲ್ಲ, ಯಾವಾಗಲೂ ಕೂಡ ಶಾಂತವಾಗಿರ್ತಾರೆ, ಸಕಾರಾತ್ಮಕವಾಗಿರ್ತಾರೆ, ಕ್ರಿಯಾತ್ಮಕವಾಗಿರ್ತಾರೆ, ಮುದುಕರಾಗೋದಿಲ್ಲ. ಅಂದರೆ ಅವರಿಗೆ ಸಿದ್ಧಿಗಳ ಬಗ್ಗೆ, ಶಕ್ತಿಗಳ ಬಗ್ಗೆ ಗೊತ್ತು. ಹಾಗೆ ಮನುಷ್ಯ ಆತ್ಮಜಾಗೃತಿ ಆದಾಗ ದಿವ್ಯ ಔಷಧಿಗಳು ಪ್ರಾಪ್ತಿಯಾಗುತ್ತೆ. ಇದೇ ದಿವ್ಯ ಔಷಧಿಗಳು. ಜೀವ ಶರೀರದಲ್ಲಿ ನ್ಯೂನ್ಯತೆ ಆಗೋದಿಲ್ಲ, ಮಾನಸಿಕವಾಗಿ ನ್ಯೂನತೆ ಆಗೋದಿಲ್ಲ, ಜೀವನದಲ್ಲಿ ಕಷ್ಟಕಾರ್ಪಣ್ಯಗಳಿಗೆ ಒಳಪಡೋದಿಲ್ಲ, ಬಾಧೆ ಹಾನಿ ಮಾಡ್ಕೊಳ್ಳೋದಿಲ್ಲ. ಇವೆಲ್ಲ ಔಷಧಿಯೇ. ನೀವು ಇದೆಲ್ಲ ಔಷಧಿ ಬರೋದು, ನೀವು ಮೆಡಿಕಲ್ನಲ್ಲಿ ಸಿಗೋದು ಮಾತ್ರ ಔಷಧಿ, ಆ ಥರ ಅಲ್ಲ. ಇದೆಲ್ಲ ಔಷಧಿ, ದೇಹ ಜೀವನವನ್ನು ಉಳಿಸ್ಕೊಳ್ತಕ್ಕಂಥ ಔಷಧಿ. ಆ ಸಂದರ್ಭದಲ್ಲಿ ದೀರ್ಘಕಾಲದ ಜೀವನಕ್ಕೆ ಆಚರಣೆಗಳ ಔಷಧಿಯನ್ನು ಪಡ್ಕೊಬಿಡುತ್ತೆ. ಯೋಗ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಮಂತ್ರಜಪ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವಾಕ್ ಮಾಡ್ತಕ್ಕಂಥದ್ದಾಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ಒಳ್ಳೆ ಮಾತಿನ ಮೂಲಕ ಒಂದು ಜನಗಳನ್ನು ಅಥವಾ ಆ ದಾನ ಧರ್ಮ ಹೇಳಿದೆ, ಜನಗಳನ್ನು ಸರಿದಾರಿಯಲ್ಲಿ ತರ್ತಕ್ಕಂಥದ್ದು, ಸರಿಯಾಗಿ ನಡೆಸ್ತಕ್ಕಂಥದ್ದು, ಯುಕ್ತವಾದಂಥ ಕಾರ್ಯಾಚರಣೆಗಳನ್ನು ಮಾಡಿಸ್ತಕ್ಕಂಥದ್ದು, ಇಂಥೆಲ್ಲ ಕಾರ್ಯಗಳನ್ನು ಮಾಡ್ತಿದ್ದೆಲ್ಲ ಔಷಧಿ ಆ ಜೀವಕ್ಕೆ. ಏಕೆಂದರೆ ಸಕಾರಾತ್ಮಕತೆ ಇದ್ದರೆ ಮಾತ್ರ ಆ ಜೀವ ಇಲ್ಲಿ ದೀರ್ಘವಾಗಿರ್ಲಿಕ್ಕಾಗೋದು. ಯಾವುದು ಭೂಮಿಗೆ ಭಾರ ಆಗುತ್ತೆ. ಉದಾಹರಣೆಗೆ ಏಡ್ಸ್ ಬಂದಂಥ ದೇಹಗಳು ಉಳಿಯೋದಿಲ್ಲ, ಕ್ಯಾನ್ಸರ್ ಬಂದಂಥ ದೇಹಗಳು ಉಳಿಯೋದಿಲ್ಲ. ಏಕೆಂದರೆ ಅನ್ಯ ಜೀವಕ್ಕೆ ಪರಿಸರಕ್ಕೆ ಹಾನಿ ಮಾಡುತ್ತಲ್ಲ ದೇಹ, ಅದಕ್ಕೋಸ್ಕರ ಅದಕ್ಕೆ ಔಷಧಿನೆಲ್ಲ ಮುಕ್ತಾಯ ಆಗ್ಬಿಡುತ್ತೆ, ಹಾನಿಗೊಳಪಡ್ತವೆ. ಹಾಗೆ ಆ ಜೀವ ಔಷಧಿಯನ್ನು ಪಡ್ಕೊಂಡ್ರೆ, ಒಳ್ಳೆ ಆಚರಣೆಗಳ ಮೂಲಕ ಔಷಧಿಯನ್ನು ಪಡ್ಕೊಂಡ್ರೆ ಏನಾಗುತ್ತೆ? ದೀರ್ಘವಾಗಿ ಬದುಕ್ತವೆ. ಅಯ್ಯೋ ಪಾಪಿ ಚಿರಾಯು ಅಂತ ನೀವೇ ಹೇಳ್ತೀರಾ, ಈಗ ಮತ್ತೆ ಹಿಂಗಂತ ಇದ್ದೀರಾ. ಪಾಪಿಗಳದ್ದು ಬೇರೆ ಲೋಕ, ಅವರು ಇರ್ತಾರೆ, ಇಲ್ಲ ಅಂತ ಯಾರು ಹೇಳಿದ್ದು. ಹಾಗಂತ ಸಕಾರಾತ್ಮಕ ಮಾಡ್ಕೋಬಾರ್ದ? ಸಕಾರಾತ್ಮಕ ಮಾಡ್ಕೊಳ್ಳೋರ್ಗೂ ಅವಕಾಶ ಕೊಟ್ಟಿರ್ತಾನೆ ಭಗವಂತನ, ತಾರತಮ್ಯ ಮಾಡಲ್ಲ. ಸಕಾರಾತ್ಮಕದವ್ರಿಗೂ ಸ್ಥಾನ ಇದೆ, ಹಾಗೆ ಪಾಪಿ ಚಿರಾಯು ಅವ್ರಿಗೂ ಸ್ಥಾನ ಇದೆ. ಹೀಗೆ ಆತ್ಮದ ಜಾಗೃತಿ ಮತ್ತು ಅದರಲ್ಲಿ ಲಭ್ಯವಾಗ್ತಕ್ಕಂಥ ಗುಣಲಕ್ಷಣಗಳು ಅದು ಔಷಧಿ ರೂಪದಲ್ಲಿ ನಾವು ಕಾಣ್ಬೋದು. ಔಷಧಿ ಅಂದರೆ ಬರೀ ಮೆಡಿಕಲಿಂದ ಸಿಗೋದು ಔಷಧಿ, ಈ ಮನೆಯ ಮದ್ದು, ಈ ಔಷಧಿ, ಹಿತ್ತಲ ಗಿಡ ಮದ್ದು ಅದೇ ಅಲ್ಲ, ಆ ಔಷಧಿ ಅಲ್ಲ, ಅವು ಔಷಧಿನೇ ದೇಹಕ್ಕೆ. ಆದರೆ ಅದಕ್ಕಿಂತಾನು ಪ್ರಭಾವಶಾಲಿ ಔಷಧಿ ನಾನು ಹೇಳ್ದಂಥ ಈ ವಿಡಿಯೋದಲ್ಲಿನ ವಿಷಯಗಳು ಅಂತ ಹೇಳ್ತೇನೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದು. ಧೂಪವನ್ನು ಹಾಕೋದ್ರಿಂದ, ಅದು ವಿಶೇಷವಾಗಿ ರಾತ್ರಿ ವೇಳೆ ಹಾಕೋದ್ರಿಂದ ಆತ್ಮದ ಹಾವಳಿಗಳಿಂದ ಉಂಟಾಗ್ತಕ್ಕಂಥ ನಿದ್ದೆ ಮಾಡಲು ಸಮಸ್ಯೆ ಅಥವಾ ಬೆಚ್ಚ ಬೀಳ್ತಕ್ಕಂಥದ್ದು, ಮಕ್ಕಳು ಕೂಗೋದು, ಕಿರ್ಚೋದು, ದೊಡ್ಡವರು ಏನಾರು ಹಾನಿ ಸ್ವಪ್ನಗಳು ಬೀಳೋದು ಇತ್ಯಾದಿ ಏನೇನು ಸಮಸ್ಯೆಗಳಿರ್ತಾವೆ ಅಂಥ ಸಮಸ್ಯೆಗಳು ದೂರ ಆಗ್ತವೆ.
ಹಾಗೆ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ವಾಹನಗಳಿಗೆ ಹಾಕೋದ್ರಿಂದ ಆಕ್ಸಿಡೆಂಟ್ ಇತ್ಯಾದಿಗಳಾಗೋದಿಲ್ಲ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡೋದು, ಚೆನ್ನಾಗಿ ವ್ಯವಹಾರಗಳಾಗ್ತವೆ. ತಂತ್ರಮಂತ್ರ ಬಾಧೆ ಮಾಡಿದ್ರು ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಿ ನೋಡಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಈ ಆಯಿಲನ್ನು ಬಳಸೋದ್ರಿಂದ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ಯಾವುದು ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಆ ಒಂದು ರೋಗ ರುಜಿನಗಳು ಗುಣ ಆಗ್ತವೆ. ಹಾಗೆ ಪೌಡರ್ನ ನೀವು ಲೇಪನ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಆತ್ಮ ಸಮಸ್ಯೆ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದು ಕಡಿಮೆ ಆಗುತ್ತೆ. ಹಾಗೆ ಆಯಿಲು, ಧೂಪದ ಪೌಡ್ರು ಮತ್ತು ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕಂಬೈನ್ ಆಗಿ ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ 100ರಲ್ಲಿ 75% ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. 25% ದೋಷ ಇತ್ಯಾದಿಗಳಿದ್ರೆ ಅದು ಪರಿಶೀಲನೆ ಮಾಡ್ಕೋ, ಪರಿಹಾರ ಮಾಡ್ಕೋಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದು. ಹಾಗೆ 12 ವರ್ಷದ ಬಾಲಗ್ರಹ ಮಕ್ಕಳ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಇದನ್ನು ಹಾಕೋದ್ರಿಂದ ತಾಯ್ತಾ ಚೀಟು ಕಟ್ಟೋದು ಇತ್ಯಾದಿ ಬೇಕಾಗಿಲ್ಲ. ಮಕ್ಕಳು ಹಾಗೆ ಗುಣ ಆಗ್ತವೆ. ಮೂರ್ಛೆ ಆಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾವೆ. ಅಷ್ಟು ಸಕಾರಾತ್ಮಕವಾಗಿದೆ ಈ ಔಷಧಿ. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.